ಸ್ನೇಹಿತರೆ, ನಾನಿವತ್ತು ನಿಮ್ಮ ಮುಂದೆ ತರ್ತಿರುವಂತಹ ವಿಶೇಷ ಏನಪ್ಪ ಅಂದರೆ, ಈಗ ಬಿ ಎಡ್ ಮಾಡಿದ ಅಭ್ಯರ್ಥಿಗಳಿಗೆ ಇದೀಗ ಐದು ಸಾವಿರದ ಆರುನೂರ ಇಪ್ಪತ್ತೇಳು ಹುದ್ದೆಗಳು ಸಿಗ್ತಾ ಇವೆ. ಆ ಹುದ್ದೆಗಳು ಯಾವುವು, ಅದರ ನೇಮಕಾತಿ ಹೇಗಾಗುತ್ತೆ, ಯಾರೆಲ್ಲ ಅರ್ಹರು, ಡಿ ಎಡ್ ಮಾಡಿದವ್ರಿಗೆ ಏನಾದರೂ ಅವಕಾಶ ಇದೆಯಾ, ಬಿ ಎ ಮಾಡಿದವ್ರಿಗೆ ಏನಾದರೂ ಅವಕಾಶ ಇದೆಯಾ, ಆ ಕುರಿತ ಕಂಪ್ಲೀಟ್ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತೀನಿ. ಸ್ನೇಹಿತರೆ, ಅದಕ್ಕಿಂತ ಮುಂಚಿತವಾಗಿ ನೀವು ಯಾರಾದರೂ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಏಕಲವ್ಯ ಮಾದರಿ ಶಾಲೆಗಳು ಏನಿದೆ ಅಲ್ಲಿ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಅಂದರೆ ಈ ವರ್ಷ ಏಳು ಸಾವಿರಕ್ಕೂ ಹೆಚ್ಚು ಹುದ್ದೆಗಳನ್ನು ಕರೆದಿದೆ. ಅದರಲ್ಲಿ ಹೆಚ್ಚು ಹುದ್ದೆಗಳು ಬಿ ಎಡ್ ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚು ಹುದ್ದೆಗಳನ್ನು ನೀಡಲಾಗಿದೆ. ಆ ಹುದ್ದೆಗಳು ಯಾವ್ಯಾವು, ಎಷ್ಟೆಷ್ಟು ಹುದ್ದೆಗಳನ್ನು ನೀಡಲಾಗಿದೆ ಎನ್ನುವಂಥದ್ದನ್ನು ನಾನು ನಿಮಗೆ ಈಗಾಗಲೇ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ಮಾಡಿದ್ದೀನಿ. ಅವುಗಳೇ ಎಸ್ ಸ್ನೇಹಿತರೆ, ನೋಡಬಹುದು ಹುದ್ದೆ ಹುದ್ದೆಗಳ ಸಂಖ್ಯೆ. ಪ್ರಾಂಶುಪಾಲರು ನಿಮಗೆ ಗೊತ್ತಿರುವಂತೆ ಪ್ರಾಂಶುಪಾಲರು ಇನ್ನೂರ ಇಪ್ಪತ್ತೈದು ಹುದ್ದೆಗಳು, ಪಿ ಜಿ ಟಿ ಸಾವಿರದ ನಾನ್ನೂರ ಅರವತ್ತು ಹುದ್ದೆಗಳು, ಟಿ ಜಿ ಟಿ ಮೂರು ಸಾವಿರದ ಒಂಬೈನೂರ ಅರವತ್ತೆರಡು ಹುದ್ದೆಗಳು. ಸ್ನೇಹಿತರೆ, ಇಲ್ಲಿ ನೀವು ನೀವು ನೋಡಬಹುದು ಪ್ರಿನ್ಸಿಪಾಲ್ ಇನ್ನೂರ ಇಪ್ಪತ್ತೈದು ಹುದ್ದೆಗಳು, ಪಿ ಜಿ ಟಿ ಸಾವಿರದ ನಾನ್ನೂರ ಅರವತ್ತು ಹುದ್ದೆಗಳು, ಟಿ ಜಿ ಟಿ ಮೂರು ಸಾವಿರದ ಒಂಬೈನೂರ ಅರವತ್ತೆರಡು ಹುದ್ದೆಗಳು, ಒಟ್ಟು ಐದು ಸಾವಿರದ ಆರುನೂರ ಇಪ್ಪತ್ತೇಳು ಹುದ್ದೆಗಳು. ಸ್ನೇಹಿತರೆ, ನೀವೇನಾದರೂ ಬಿ ಎಡ್ ಅನ್ನು ಮಾಡಿದರೆ ಬಿ ಎಡ್ ಮಾಡಿದರೆ ಇಲ್ಲಿ ಅವಕಾಶ ಇದೆ. ಇದರಲ್ಲಿ ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಇದಕ್ಕೆ ಬಿ ಎಡ್ ಪ್ಲಸ್ ಎಕ್ಸ್ಪೀರಿಯನ್ಸ್ ಬೇಕಾಗುತ್ತೆ ಎಂಟರಿಂದ ಹತ್ತು ವರ್ಷಗಳು. ಇವೆರಡಕ್ಕೂ ಏನು ಬೇಕಾಗಿಲ್ಲ. ಜಸ್ಟ್ ನೀವು C E T, central C E T ಅಂದರೆ ಸಿ ಸಿ ಏನು ಕೆ ಸೆಟ್ ಥರ ಸೆಂಟ್ರಲಿಂದ ಒಂದು ಎಕ್ಸಾಮ್ ಆಗುತ್ತಲ್ಲ, ಅದನ್ನು ನೀವೇನಾದರೂ ಪಾಸ್ ಆಗಿದರೆ, ಸೆಂಟ್ರಲ್ ಸಿ ಇ ಟಿಯನ್ನು ಪಾಸ್ ಆಗಿದ್ದರೆ ಈ ಅವಕಾಶಗಳು ಸಿಗುತ್ತೆ. ಐದು ಸಾವಿರದ ಆರುನೂರ ಇಪ್ಪತ್ತೇಳು ಹುದ್ದೆಗಳು ಸ್ನೇಹಿತರೆ, ನಿಮ್ಗೆ ನೆನಪಿರಲಿ. ಹಾಗಂತೇಳಿ ಎಲ್ಲ ಹುದ್ದೆಗಳು ನಮಗೆ ಸಿಗ್ತವ ಅಂದರೆ ಖಂಡಿತ ಸಿಗುತ್ತೆ. ಆದರೆ ಇದು ಓವರ್ ಆಲ್ ಇಂಡಿಯಾ ಫೈಟ್ ಆಗುವಂಥದ್ದು, ಓವರ್ ಆಲ್ ಇಂಡಿಯಾದಲ್ಲಿ ಫೈಟ್ ಆಗುವಂಥದ್ದು, ಕೇವಲ ಕರ್ನಾಟಕದಲ್ಲಿ ಆಗುವಂಥದ್ದಲ್ಲ. ಹಾಗಾದರೆ ಆ್ಯಕ್ಚುಲಿ ನಮಗೆ ಸಿಗುವಂಥದ್ದೆಷ್ಟು ಅಂತ ನೋಡಿದ್ರೆ, ಕನ್ನಡ ಏನಿದೆ, ಕನ್ನಡ ಲ್ಯಾಂಗ್ವೇಜ್ ಏನಿದೆ ಸ್ನೇಹಿತರೆ, ಕನ್ನಡ ಲ್ಯಾಂಗ್ವೇಜ್ ಬಂದು ನಿಮಗೆ ಆರು ಹುದ್ದೆಗಳು ಮಾತ್ರ ಸಿಗುವಂಥದ್ದು. ಇನ್ನುಳಿದಂತೆ ನಿಮಗೆ ಹೇಳಿದಂತೆ ಈ ಪಿ ಜಿ ಟಿ ಇವೆಲ್ಲವಕ್ಕೂ ಅಪ್ಲೈ ಮಾಡಬಹುದು. ಲ್ಯಾಂಗ್ವೇಜಲ್ಲಿ ಬಂದಾಗ ನಿಮಗೆ ಆರು ಹುದ್ದೆಗಳು ಮಾತ್ರ ಮೀಸಲಾಗಿರುವಂಥದ್ದು. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ನಮ್ಮ ಕರ್ನಾಟಕದಲ್ಲಿಯೂ ಕೂಡ ಇದು ಇರುವಂಥದ್ದು. ಕರ್ನಾಟಕದಲ್ಲಿ ಕಾಲ್ಫಾರ್ಮ್ ಆಗಿದೆ. ನೀವು ಅಪ್ಲಿಕೇಶನಲ್ಲಿ ಕರ್ನಾಟಕ ಕೇಡರನ್ನು ಆಯ್ಕೆ ಮಾಡ್ಕೋಬೋದು. ಫೆಬ್ರವರಿಯಲ್ಲಿ ಎಕ್ಸಾಮ್ ಇರುವಂಥದ್ದು, ಫೆಬ್ರವರಿಯಲ್ಲಿ ನಿಮಗೆ ಎಕ್ಸಾಮ್ ಇರುವಂಥದ್ದು. ನೀವಿಲ್ಲಿ ನೋಡಬಹುದು, ಇಂಗ್ಲೀಷ್ಗೆ ನೂರ ಹನ್ನೆರಡಿದೆ, ಇದು ಕೂಡ ನಿಮಗೆ ಸಿಗಬಹುದು. ಹಿಂದಿ ಎಂಬತ್ತೊಂದು, ಮ್ಯಾಥ್ಸ್ ನೂರ ಮೂವತ್ತ್ನಾಲ್ಕು, ಕೆಮಿಸ್ಟ್ರಿ ನೂರ ಅರವತ್ತೊಂಬತ್ತು, ಫಿಸಿಕ್ಸ್ ನೂರ ತೊಂಬತ್ತೆಂಟು, ಬಯಾಲಜಿ ತೊಂಬತ್ತೊಂಬತ್ತು, ಹಿಸ್ಟ್ರಿ ನೂರ ನಲವತ್ತು, ಜಿಯೋಗ್ರಫಿ ತೊಂಬತ್ತೆಂಟು, ಕಾಮರ್ಸ್ ನೂರಿಪ್ಪತ್ತು, ಎಕನಾಮಿಕ್ಸ್ ನೂರ ಐವತ್ತೈದು, ಕಂಪ್ಯೂಟರ್ ಸೈನ್ಸ್ ನೂರ ಐವತ್ನಾಲ್ಕು. ಒಟ್ಟು ಸಾವಿರದ ನೂರ ಸಾವಿರದ ನಾನ್ನೂರ ಅರವತ್ತು ಪೋಸ್ಟ್ಗಳು ಪಿ ಜಿ ಟಿ ಇದೆ. ಇದರಲ್ಲಿ ನಿಮಗೆ ಎಷ್ಟು ಸಿಗುತ್ತೆ ಅಂತ ನಿಮ್ಮ ನೀವೇನು ಓದಿದ್ದೀರಾ ಅನ್ನೋದ್ರ ಮೇಲೆ ಸಿಗುತ್ತೆ. ಇನ್ನು ಟಿ ಜಿ ಟಿ ನೋಡ್ಕೊಬರೋದಾದರೆ ಸ್ನೇಹಿತರೆ, ಇಲ್ಲಿ ನೋಡಿ, ಹಿಂದಿ ಮಾಡಿರೋರಿಗೆ ನಾನ್ನೂರ ಇಪ್ಪತ್ತ್ನಾಲ್ಕು, ಟ್ರೈನ್ಡ್ ಗ್ರಾಜ್ಯುಯೇಟ್, ಇಲ್ಲಿ ಬಿ ಎಡ್ ಕಂಪಲ್ಸರಿ ಆಗಿರುತ್ತೆ. ಇಂಗ್ಲೀಷ್ ಮುನ್ನೂರ ತೊಂಬತ್ತೈದು, ಮ್ಯಾಥ್ಸ್ ಮುನ್ನೂರ ಎಂಬತ್ನಾಲ್ಕು, ಸೋಷಿಯಲ್ ಸೈನ್ಸು ಇದು ಮುನ್ನೂರ ತೊಂಬತ್ನಾಲ್ಕು. ಇವು ನಿಮಗೆ ಯೂಸ್ ಆಗುವಂಥದ್ದು. ಇನ್ನು ಸೈನ್ಸ್ನಲ್ಲಿ ನಾನ್ನೂರ ಎಂಟು ನೀವು ಮಾಡಿದರೆ, ಕಂಪ್ಯೂಟರ್ ಸೈನ್ಸ್ ಏನಿದೆ ಇಲ್ಲಿ ನೋಡಿ ಐನೂರೈವತ್ತು, ಟೋಟಲ್ ಎರಡು ಸಾವಿರದ ಐನೂರ ಐವತ್ತು ಹುದ್ದೆಗಳು ಸೊ ನಿಮಗೆ ಸಿಗಬಹುದು. ಇಲ್ಲಿ ನಾನು ನಿಮ್ಗೆ ಹೇಳಿದ್ದು ನೋಡಿ, ಕನ್ನಡ ಲ್ಯಾಂಗ್ವೇಜ್ ಏನಿದೆ, ಕನ್ನಡ ಲ್ಯಾಂಗ್ವೇಜು ಆರು ಹುದ್ದೆಗಳು ಇರುವಂಥದ್ದು. ಸೊ ಇವೆಲ್ಲವೂ ಕರ್ನಾಟಕದಲ್ಲಿ ಇರುವಂಥದ್ದು. ಈ ಎಕ್ಸಾಮನ್ನು ನೀವು ಕರ್ನಾಟಕದಲ್ಲಿಯೇ ಬರೆದ್ರೆ ನಿಮ್ಗೆ ಕರ್ನಾಟಕದಲ್ಲೇ ಇದಾಗುತ್ತೆ. ಇನ್ನು ಇದರ ಜೊತೆ ನಿಮಗೆ ಗೊತ್ತಿರಲಿ, ಮ್ಯೂಸಿಕ್ ಟೀಚರ್ಸ್ ಏನಾದರೂ ಇದ್ದರೆ ನೀವು ಮ್ಯೂಸಿಕ್ ಟೀಚರ್ಸ್ ಮುನ್ನೂರ ಹದಿನಾಲ್ಕು, ಆರ್ಟ್ ಟೀಚರ್ ಇನ್ನೂರ ಎಪ್ಪತ್ತೊಂಬತ್ತು, ಪಿ ಇ ಟಿ ಏನಿದೆ ನೂರ ಎಪ್ಪತ್ತ್ಮೂರು, ಪಿ ಇ ಟಿ ಫೀಮೇಲ್ ಇನ್ನೂರ ತೊಂಬತ್ತೊಂಬತ್ತು, ಪ್ಲಸ್ ಲೈಬ್ರರಿಯನ್ ನೂರ ನಲ್ವತ್ನಾಲ್ಕು, ಲೈಬ್ರರಿಯನ್ ಸೈನ್ಸ್ ಮಾಡಿರೋರು ಕೂಡ ಹಾಕ್ಬೋದು. ಸೊ ಟೋಟಲ್ ಸಾವಿರದ ನೂರ ಎಂಬತ್ತ ಒಂಬತ್ತು ಹುದ್ದೆಗಳು. ಇಷ್ಟು ಹುದ್ದೆಗಳು ಬಿ ಇ ಡಿ ಮಾಡಿರುವಂಥವರಿಗೆ ಸಿಗುವಂತಹ ಹುದ್ದೆಗಳು. ನಿಮ್ಮ ತಲೆಯಲ್ಲಿ ಬರ್ಬೋದು, ಸರ್ ನಾನು ಬಿ ಎಡ್ ಮಾಡಿಲ್ಲ, ಡಿ ಎಡ್ ಮಾಡಿದ್ದೀನಿ, ಸೊ ಏನು ಮಾಡೋದು, ನಮಗೇನು ಅವಕಾಶ ಇಲ್ವ ಅಂದರೆ, ಡಿ ಎಡ್ ಮಾಡಿರೋರಿಗೇನು ಅವಕಾಶ ಇಲ್ಲ. ಬಟ್ ನೀವು ಡಿಗ್ರಿ ಮಾಡಿದರೆ ಡಿಗ್ರಿ ಮಾಡಿದರೆ ನಿಮಗೆ ಒಂದು ಅವಕಾಶ ಇದೆ. ಏನಪ್ಪ ಅಂದರೆ ಹಾಸ್ಟೆಲ್ ವಾರ್ಡನ್. ಹಾಸ್ಟೆಲ್ ವಾರ್ಡನ್ಗೆ ಜಸ್ಟ್ ಡಿಗ್ರಿ ಆಗಿದ್ರು ಸಾಕು, ಸೊ ನೀವು ಅಪ್ಲೈ ಮಾಡಬಹುದು. ಹಾಗಾದರೆ ಹಾಸ್ಟೆಲ್ ವಾರ್ಡನ್ ಹುದ್ದೆಗಳು ಎಷ್ಟಿವೆ ಅಂತ ನೋಡೋದಾದರೆ, ಹಾಸ್ಟೆಲ್ ವಾರ್ಡನ್ ಹುದ್ದೆಗಳು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ ನೀವು, ಮುನ್ನೂರ ನಲವತ್ತಾರು ಹಾಸ್ಟೆಲ್ ವಾರ್ಡನ್ಗಳಿವೆ. ಅದು ಮೇಲ್ ನೂರ ನಲವತ್ತ್ಮೂರು, you are economically backward ಬಂದು ವೀಕರ್ ಸೆಕ್ಷನ್ ಬಂದು ಮೂವತ್ತ್ನಾಲ್ಕು, ಒ ಬಿ ಸಿ ತೊಂಬತ್ತ್ಮೂರು, ಎಸ್ ಸಿ ಐವತ್ತೊಂದು, ಎಸ್ ಟಿ ನಾಲ್ಕು ಇದೆ. ರೂರಲ್ ಇದು ಅಂದರೆ ಜನರಲ್ ನೂರ ನಲ್ವತ್ತ್ಮೂರು ಇದೆ. ಇಲ್ಲಿ ನೀವು ಟ್ರೈ ಮಾಡಬಹುದು. ಇನ್ನುಳಿದಂತೆ ಹಾಸ್ಟೆಲ್ ವಾರ್ಡನ್ ವುಮೆನ್ಸ್ ಏನಿದೆ ಇನ್ನೂರ ಎಂಬತ್ತೊಂಬತ್ತಿದೆ, ನೂರ ಹತ್ತೊಂಬತ್ತು ಜನರಲ್ ಇದೆ, ಇ ವಿ ಎಸ್ ಇಪ್ಪತ್ತೆಂಟಿದೆ, ಇ ಡಬ್ಲ್ಯೂ ಎಸ್ದು ಒ ಬಿ ಎಸ್ ಸಿ ಎಪ್ಪತ್ತೆಂಟಿದೆ, ಹೀಗೆ ಎಸ್ ಸಿ ನಲ್ವತ್ತ್ಮೂರು, ಎಸ್ ಟಿ ಇಪ್ಪತ್ತೊಂದಿದೆ. ಇಲ್ಲಿ ನೀವು ಟ್ರೈ ಮಾಡಬಹುದಾಗಿದೆ ಸ್ನೇಹಿತರೆ, ನೀವೇನಾದರೂ ಡಿಗ್ರಿ ಆಗಿದರೆ. ಇನ್ನುಳಿದಂತೆ ಏನಿದೆ ಫಿಮೇಲ್ ಸ್ಟಾಫ್ ನರ್ಸ್ ಅವಕ್ಕೆಲ್ಲವಕ್ಕೂ ತನ್ನದೇ ಆದ ಕೋರ್ಸನ್ನು ಹೊಂದಿರಬೇಕಾಗುತ್ತೆ. ಆಲ್ಮೋಸ್ಟ್ ಬಿ ಎಡ್ ಮಾಡಿರುವಂಥವ್ರಿಗೆ, ಡಿ ಎಡ್ ಮಾಡಿರುವಂಥವ್ರಿಗೆ ಈ ಮಾಹಿತಿ ಅನುಕೂಲ ಆಗುತ್ತೆ ಅನ್ನುವಂಥದ್ದು. ಇನ್ನು ಫೀಸು ಎಷ್ಟು ಸರ್?
ಮತ್ತು ಅಪ್ಲೈ ಮಾಡೋದು ಹೇಗೆ ಸರ್ ಅಂತ ಅಂದರೆ, ನೀವು ಇ ಎಮ್ ಆರ್ ಎಸ್ ವೆಬ್ಸೈಟ್ಗೆ ಹೋದರೆ ಎಲ್ಲ ಮಾಹಿತಿ ಕಂಪ್ಲೀಟಾಗಿ ನಿಮಗೆ ಸಿಗುವಂಥದ್ದು ಸ್ನೇಹಿತರೆ. ಬಟ್ ಎಕ್ಸಾಮ್ ಪ್ಯಾಟ್ರನನ್ನು ನಾನು ನಿಮ್ಮ ಮುಂದೆ ಹೇಳ್ತೀನಿ. ಇಲ್ಲಿ ಟೈರ್ ಒನ್ ಅಂತ ಒಮ್ಮೆ ನಡೆಯುತ್ತೆ, ಪ್ರಿಲಿಮಿನರಿ ಎಕ್ಸಾಮ್ ಆಗಿರುತ್ತೆ. ಅದರಲ್ಲಿ ನೂರು ಅಂಕಗಳು ಇರುವಂಥದ್ದು, ಎರಡು ಅವರ್ ಕೊಡ್ತಾರೆ. ಈ ನೂರು ಅಂಕಗಳನ್ನು ಕೊಡ್ತಾರಲ್ಲ, ಈ ನೂರು ಅಂಕಗಳಲ್ಲಿ ನೀವು ಎಲಿಜಿಬಿಲಿಟಿಯನ್ನು ಪಡ್ಕೋಬೇಕಾಗುತ್ತೆ. ರೀಜನಲ್ ನಂಬರಿಕ್ ಎಬಿಲಿಟಿಯಲ್ಲಿ ಹತ್ತು ಮಾರ್ಕ್ಸ್ಗಳಿರುತ್ತೆ, ಜನರಲ್ ಅವೇರ್ನೆಸ್ಸಲ್ಲಿ ಹತ್ತಿರುತ್ತೆ, ಅಕಾಡೆಮಿಕ್ ಆ್ಯಂಡ್ ರೀಜನಲ್ ಅಸೆಪ್ಷನ್ ಅಕ್ಸೆಪ್ಷನ್ ಇರುತ್ತೆ, ಅದರಲ್ಲಿ ಮೂವತ್ತಿರುತ್ತೆ. ಇನ್ನು ಅಡ್ಮಿಶ್ ಅಡ್ಮಿನಿಸ್ಟ್ರೇಷನ್ ಮತ್ತು ಫೈನಾನ್ಸ್ ಏನಿದ್ರೆ ಅಲ್ಲಿ ಮೂವತ್ತಿರುತ್ತೆ. ಲ್ಯಾಂಗ್ವೇಜ್ ಟೆಸ್ಟ್ ಅಂದರೆ ಜನರಲ್ ಇಂಗ್ಲೀಷ್, ಜನರಲ್ ಹಿಂದಿ ಇರುತ್ತೆ, ಇಲ್ಲಿ ಇಪ್ಪತ್ತಿರುತ್ತೆ. ಇಲ್ಲಿ ಮಿನಿಮಮ್ ನೀವು ಅರ್ಹತೆಯನ್ನು ಪಡ್ಕೋಬೇಕಾಗುತ್ತೆ. ಇದು ಕೂಡ ಮಲ್ಟಿಪಲ್ ಚಾಯ್ಸಲ್ಲಿರುತ್ತೆ. ಅದಾದ ಮೇಲೆ ನಿಮಗೆ ಸಂಬಂಧಪಟ್ಟಂಥ ಎಕ್ಸಾಮ್ ಇರುವಂಥದ್ದು. ಇನ್ನು ಟೈರ್ ಟೂನಲ್ಲಿ ನಿಮಗೆ ನಲವತ್ತು ಅಂಕಗಳು ಅಬ್ಜೆಕ್ಟಿವ್ ಟೈಪ್ ಇದ್ದರೆ ಅರವತ್ತು ಅಂಕಗಳು ಡಿಸ್ಕ್ರಿಪ್ಷನ್ ಇರುತ್ತೆ, ಮೂರು ಅವರ್ ಇರುತ್ತೆ, ಅದನ್ನು ನೀವು ಬರಿಬೇಕಾಗುತ್ತೆ ಅಷ್ಟೇ, ಸಿಂಪಲ್. ಆಮೇಲೆ ಇಂಟರ್ವ್ಯೂ ಇರುತ್ತೆ, ಮೂರನೇ ಟೈರ್ ತ್ರೀನಲ್ಲಿ ಇಂಟರ್ವ್ಯೂ ಇರುತ್ತೆ. ಪ್ರಿನ್ಸಿಪಾಲ್ ಹುದ್ದೆಗಳಿಗೆ ಏನಿದೆ, ಪ್ರಾಂಶುಪಾಲರು ಏನು ಹುದ್ದೆ ಇರುತ್ತೆ, ಪ್ರಾಂಶುಪಾಲರಿಗೆ ಇಂಟರ್ವ್ಯೂ ಇರುತ್ತೆ. ಬಟ್ ನೀವು P G T T T G T ಇದೆಯಲ್ಲ, ಇವ್ರಿಗೆಲ್ಲ ಇರೋದಿಲ್ಲ, ನೀವು ಡೈರೆಕ್ಟಾಗಿ ಆರಾಮಾಗಿ ಮಾಡಬಹುದು. ಹ್ಞೂ ಇನ್ನು ಗೊತ್ತಿರಲಿ, ಈ P G T T G T ಏನಿರುತ್ತೆ ಅವರನ್ನು ಒಂದು ಪೋಸ್ಟಿಗೆ ಒನ್ is to ten ರೂಪದಲ್ಲಿ ಆಯ್ಕೆ ಮಾಡ್ತಾರೆ. ಹತ್ತು ಒಂದು ಪೋಸ್ಟಿಗೆ ಹತ್ತು ಜನದಂತ ಆಯ್ಕೆ ಮಾಡ್ತಾರೆ. ಅಲ್ಲಿ ನಿಮ್ಮದು ವೆರಿಫಿಕೇಷನ್ ಆದಮೇಲೆ ನಿಮ್ಮನ್ನು ತಗೊಳ್ತಾರೆ. ಒಟ್ಟಿನಲ್ಲಿ ಸ್ನೇಹಿತರೆ, ಇಲ್ಲಿ ನಿಮಗೆ ಇಂಪಾರ್ಟೆಂಟ್ ಆಗಿರುವಂಥದ್ದು, ನಾನು ಹೇಳುವಂಥದ್ದು ತುಂಬ ಇಂಪಾರ್ಟೆಂಟ್ ಇರುವಂಥದ್ದು ಇಂಗ್ಲೀಷ್ ನಾಲೆಡ್ಜ್ ಅಥವಾ ಹಿಂದಿ ನಾಲೆಡ್ಜ್ ಇದ್ದರೆ ಈ ಎಕ್ಸಾಮ್ಗಳಿಗೆ ನೀವು ಅಪ್ಲೈ ಮಾಡಿ, ಖಂಡಿತ ಆಗೋ ಚಾನ್ಸ್ ಇದೆ. ಆದರೆ ನಮ್ಮ ಕರ್ನಾಟಕದಲ್ಲಿ ನಡೆಯುವಂಥ ಎಕ್ಸಾಮ್ ಥರ ಇರೋದಿಲ್ಲ. ಬಟ್ ಹಾಗಂತ ಆಗದೇ ಇಲ್ಲ ಅಂತ ಹೇಳಲ್ಲ, ಬಟ್ ಅವಕಾಶ ಇದೆ. ಬಿ ಎಡ್ ಮಾಡಿರುವಂಥವ್ರಿಗೆ ಇಂತಹದ್ದೊಂದು ಅವಕಾಶ ಇರುವಂಥದ್ದು, ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಇದನ್ನ ಅಕ್ಟೋಬರ್ ಅಕ್ಟೋಬರ್ ಇಪ್ಪತ್ತ್ಮೂರು ಕೊನೆಯ ದಿನಾಂಕ ಆಗಿದೆ. ಇನ್ನು ಸ್ನೇಹಿತರೆ, ನಿಮಗೆ ಇದೊಂದು ವಿಚಾರವನ್ನು ಕೂಡ ಕಂಪ್ಲೀಟ್ ಮಾಡಿಬಿಡ್ತೀನಿ. ಪ್ರಿನ್ಸಿಪಾಲ್ ಹುದ್ದೆಗಳಿಗೆ ಏಜ್ ಲಿಮಿಟ್ ಎಷ್ಟಪ್ಪ ಅಂದರೆ ಫಿಫ್ಟಿ ಇಯರ್ಸ್ ಆಗಿರಬೇಕಾಗುತ್ತೆ. ಅಂದರೆ ಫಿ ಫಿಫ್ಟಿ ಇಯರ್ಸ್ ಒಳಗಡೆ ಇರಬೇಕಾಗುತ್ತೆ. ಏನೇನು ಮಾಡಿರಬೇಕು ಅಂತಂದರೆ ನಿಮಗೆ ಗೊತ್ತಿರಲಿ, ಬಿ ಇ ಡಿ ಮಾಡಿರಬೇಕು ಅಥವಾ ಬಿ ಇ ಡಿ ಎಮ್ ಇ ಡಿನೂ ಮಾಡಿರಬೇಕು. ಆದರೆ fifty percent at least fifty percent ತೆಗೆದುಕೊಂಡಿರಬೇಕು minimum. Experience ಕೂಡ ಇರಬೇಕು, ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕಾಗುತ್ತೆ. ಇನ್ನು ಪಿ ಜಿ ಟಿ ಏನಿದೆ, ಪಿ ಜಿ ಟಿ ಟೀಚರ್ ಆಗಬೇಕು ಅಂದರೆ ನಲ್ವತ್ತು ವರ್ಷದ ಒಳಗಡೆ ಇರಬೇಕು. ನೀವು ಪೋಸ್ಟ್ ಗ್ರಾಜ್ಯುಯೇಟನ್ನು ಕಂಪ್ಲೀಟ್ ಮಾಡಿರಬೇಕು. ಪೋಸ್ಟ್ ಗ್ರಾಜ್ಯುಯೇಟನ್ನು ಮಿನಿಮಮ್ ಐವತ್ತು ಪರ್ಸೆಂಟ್ ಒಳಗಡೆ ಇರಬೇಕು, ವಿತ್ ಬಿ ಎಡ್ ಇರಬೇಕು. ನಿಮಗೆ ಇಷ್ಟನ ಇರಲಿ. ಇನ್ನು ಟಿ ಜಿ ಟಿ ಟೀಚರ್ಸ್ಗೂ ಅಷ್ಟೇ ತರ್ಟಿ ಫೈವ್ ಇಯರ್ಸ್ ಒಳಗಡೆ ಇರಬೇಕಾಗುವಂಥದ್ದು. ಇನ್ನುಳಿದಂತೆ ಏನು ಹಾಸ್ಟೆಲ್ ವಾರ್ಡನ್ಗೂ ಕೂಡ ತರ್ಟಿ ಫೈವ್ ಇಯರ್ಸ್. ಸ್ನೇಹಿತರೆ, ಈ ಇನ್ಫಾರ್ಮೇಷನನ್ನು ನಾನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಒಂದು ವೇಳೆ ನೀವು ಯಾರಾದರೂ ಬಿ ಎಡ್ ಮಾಡಿದರೆ, ಏನಾದರೂ ನೀವು ಈ ಏಕಲವ್ಯ ಮಾದರಿ ಶಾಲೆಗಳಲ್ಲಿ ಟೀಚರ್ ಆಗಲು ಬಯಸಿದರೆ ಖಂಡಿತ ಈ ಕೂಡಲೇ ಅಪ್ಲೈ ಮಾಡಿ. ನಿಮಗೆ ಇದರ ಅಫಿಷಿಯಲ್ ಲಿಂಕ್ ಬೇಕು ಅಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅದನ್ನು ಕ್ಲಿಕ್ ಮಾಡುವ ಮೂಲಕ ನೀವು ಇಲ್ಲಿ ಅಪ್ಲಿಕೇಶನನ್ನು ಅಪ್ಲೈ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಲ್ಲಿಯವರೆಗೂ ಈ ವಿಡಿಯೋನ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದ.